ನಾಚಿಕಿ ಬರಬೇಕ ನಿನಗ ಚಿನ್ನ 3-4 ಮಂದಿನ ಮಾಡಕ ಮೆಂಟಣ್ಣ.
ಹುಡುಗ್ಯಾರ ಹಿಡುದು ಆಂಟಿಗಳು ತನಕ ಮೆಂಟೇನ ಮಾಡತೀರೋ.
ಅಲ್ಲ ತಡೀಲಿ, ನೀವು ಶುದ್ಧವಾಗಿ ಹುಡುಗರ ಜೋಡಿ ಇದ್ರ ನಾವ್ಯಾಕೆ ಅಂಟಿಗಳು ನೋಡ್ತಿದ್ವಿ?
ಹಾ
ಯಾರ್ಯಾರು ಬರ್ತಾರೋ ಯಾರ್ಯಾರು ಹೋಗ್ತಾರೋ ನಮಗೆ ಯಾಕೆ ಬೇಕದ ನಿಮ್ ಪರ್ಸನಲ್ ವಿಷಯ. ಅವು ಮಾಡ್ತಾ ನಾವು ರೂಢಿ ಐತದು ಏರ್ಸುದು ಇಳಿಸುದು.
ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು. ನಮ್ಮ ಅಣ್ಣಂದ್ರು ಯಾರು ಇದ್ರೆ ಯಾರು ಚಪ್ಪಾಳೆ ಅಟ್ಟೆ ಹೊಡಿಬೇಕು.
ಏನ್ ಬೇಕಾಯ್ತನ ಅಣ್ಣನ ಬೇಡ ಮಾಮ, ನಾವು ಚಪ್ಪಲ್ ಹೊಡಿತಾರ ಅವರು.
ಏ ಇಲ್ಲ, ಏ ಆಟದ ಆಗಲೇ ಅಣ್ಣ ಯಾವ ಹೊಡಾತೀನಿ ಎಲ್ಲ ಅಣ್ಣ ಎಲ್ಲೋದ?
ಸುಂದರತೆ ಅವೇ
ಏ ಎಲ್ಲದಿಯಪ್ಪ, ಇಲ್ಲದೇನ ನೀನು ಕಾಣವಲ್ಲಗಿ ಅದಕ್ಕಂತೀನಿ.
ಅಣ್ಣ ಅಂದೆ ಹಾರುಗೇರಿನ ದಾಟಂಗಿಲ್ಲ ನೀ. ಮತ್ತ
ನಿಮ್ಗೋಸ್ಕರ ಒಂದು,
ಏನಾತನ ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಿ? ಆ ಸಾಂಗ್ ಹಾಡೋಣ
ಹಾ, ನಿಮ್ಗೋಸ್ಕರ ಒಂದು ಕವನ ಹೇಳೇನ್ರಿ?
ಹೇಳು.
ಹಾ ಅಣ್ಣ, ಕೈ ಕೆಲ್ಸ ಕೊಡಾನಿ. ಏ ಅಣ್ಣ, ನೀ ತಪ್ಪು ತಿಳ್ಕೊಬೇಡ್ರೋ ನೀನು. ನಾ ಅಂದಿದ್ದು ಏರ್ಸುದು ಇಳ್ಸುದು ಅದು ಯಾವ್ದು?
ಅವು ಮಾಡ್ತಾ ನಾವು ರೂಢಿ ಐತದು ಏರ್ಸುದು ಇಳಿಸುದು. ಹಾ ಸೌಂಡ್ದು ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ,
ಹಾ
ಯಾರ್ಯಾರ ಬರತೀರೋ?
ಅವಿ ಹಾರೋಗೇರಿ ಹುಡುಗರು ಎಲ್ಲ ಖಾಲಿನದಾರ. ಯಾರ್ಯಾರು ಬರ್ತೀರಂದ್ರ ಒಟ್ಟರು ಪಾಳೆನ ಹಚ್ತಾರ ಮತ್ತ.
ಏ ನಾನು ಕವನ ಕವನ ಹೇಳಿದ್ದು, ಮುಂದಿಂದ ಹೇಳ್ತೀನಿ ಕೇಳು.
ಹಾ ಹೇಳ ಮುಂದ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಯಾರ್ಯಾರು ಬರ್ತಾರೋ ಯಾರ್ಯಾರು ಹೋಗ್ತಾರೋ ನಮಗೆ ಯಾಕೆ ಬೇಕದ ನಿಮ್ಮ ಪರ್ಸನಲ್ ವಿಷಯ.
ಏ ಅಲ್ಲದು, ಅದು ಇನ್ನ ಮುಂದಿಂದ ಕೇಳ, ಅದಿನ್ನ ಕವನ ಬರ್ದಿದ್ ನೀಟಾಗಿ.
ಹೌದಾ? ಹಾಡು
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ. ಇಲ್ಲಿ ಕೇಳಲಿ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಇನ್ನೊಂದ್ಸಲ ಹಾಡು.
ಹೌದಾ? ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ. ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಕೊಡ್ಬೇಕು ಅದ್ರಿಲ್ವಾ?
ಅಲ್ಲ ತಡೀಲಿ, ನೀವು ಶುದ್ಧವಾಗಿ ಹುಡುಗರ ಜೋಡಿ ಇದ್ರ ನಾವ್ಯಾಕೆ ಅಂಟಿಗಳು ನೋಡ್ತಿದ್ವಿ?
ಹಾ, ಏ ಸುಮ್ಮೀರ್ರಿ ಸಾಕ. ನಾವು ನಿಮಗೇನ್, ನಾವ್ ಎಷ್ಟ್ ಅಂದ್ರೆ
ಹೌದಿಲ್ರಿ? ಬರ್ಬರೈತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ. ಅಲ್ಲ ಏನೋ ಹೇಳತ್ತಿದ್ ಹೇಳಿ ನೀವೇ.
ನಿಮಗೇನ್ ಅದ್ ನಾವ್ ಎಷ್ಟ್ ಚಂದ ಇದ್ರೇನು ಇದ್ರೇನು ನಮ್ಕಿನ ಯಾವಕ್ಕೆ.
ಅಲ್ಲ ನೀ ಚಂದಾಗಿದ್ರ ನಾವ್ಯಾಕೆ ಹಾಡಾಡ್ತಿದ್ವಿ? ನಾಚಿಕಿ ಬರಬೇಕ ನಿನಗ ಚಿನ್ನ 3-4 ಮಂದಿನ ಮಾಡಕ ಮೆಂಟಣ್ಣ, ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ. ಹೌದಿಲ್ರಿ ಹುಡುಗರ? ಬರ್ಲಿ ಜೋರದ ಚಪ್ಪಾಳೆ.
ನೋಡು, ದಂಡಿಗೆ ಎದುರ್ಲತ್ತ ದಾಳಿಗೆ ಎದುರ್ಲತ್ತ ಇವ್ರಿಗೆ ನಾ ಅಂಜೋ ಮಾತೆ ಬಗು.
ನಾವು ನಿಮ್ಮಂತ ಅಲ್ಲ, ನಿಮ್ಮಂತ ಹುಡುಗಿಯರ ಮಂಡ ಮಾತಿಗೆ ಹೆದರು ಮಗನೂ ಅಲ್ಲ. ಹಾ, ಮುಂದೇನು ಹೇಳತ್ತಿ ಹೇಳ.
ನೋಡ್ರಿ, ದೇವ್ರ ಮುಂದ ಅಂತವೆಲ್ಲ ಹಾಡಾಡಬಾರ್ದು. ಆಕ್ಚುಲಿ ಹಂಗ ಬಂದ್ರ ನಾ ಬೆಳತಾರ ಬಿಡು ಮಗಳೇ ಅಲ್ಲ ಮತ್ತ, ಹೌದಿಲ್ಲ?
ಹಾಡ, ಹಾ, ಹಾಡ್ ಹಾಡ್ ಹಾಡ್.
ಹಾ, ಬೆಳತಾರ ಬಿಡು ಮಗಳೇ ಅಲ್ಲ ಮತ್ತ.
ನೀವು ಲಕ್ಷ್ಮೀ ಪ್ಯಾಂಟ್ಸ್ ಅನ್ನಪ್ಪ ಹೋಗುತ್ತೆ, ಕರ್ಕೊಂಡು ಹೋಗೋಣ. ಹಾ
ಆ ಯಾರೋ ತಪ್ಪು ತಿಳ್ಕೊಬೇಡ್ರಿ, ಮನ್ಸೊಳಗ್ ಬೈಯಾಕ್ ಹೋಗ್ಬೇಡ್ರಿ ಹಿಂಗಂತ ಅಂತ ಹೇಳಿ. ಹಾ, ಹತ್ತೈತಿ ತಂಡಿ ಬಿಚ್ಚಲಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಹಾ, ಅವಿ ಅವಿ ನನ್ನ ತಿಂಡಿ ನೋಡಿದ್ರೆ ಬೆಳತಾನ ಬಗ್ಗೆ ಅಲ್ಲ. ಲಕ್ಷ್ಮಿ, ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ. ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ. ಏ ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ.
ಓ
ಲಕ್ಷ್ಮಿ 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 ಲಕ್ಷ್ಮಿ, ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ.
ವೀರು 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 ವೀರು, ಇನ್ನ ಮುಗ್ದಿಲ್ಲ ಗಪ್ಪ. ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ.
ಅವಾಗ ನೀ ಇನ್ನ ಸಣ್ಣಕ್ಕಿದ್ದೆ, ನಿಮ್ಮ ಅಕ್ಕಾಗ ಲೈನ್ ಹೊಡಿತೀನಿ.
ಏಯ್ ಸುಂಬಾ,
ಅಕ್ಕ ಮದುವೆಯಾಗ ಹೊಳ, ಈಗ ತಂಗಿ ಹೊಡೆಯತ್ತೀನಿ, ಹೌದಿಲ್ರಿ? ಹಾ,
ಆ ಸಾಕು ಬಾ ಅಣ್ಣ, ಅಣ್ಣ ಕೂತಾನ.
ಈಗ ಅಪೇಕ್ಷೆ ಮೇರೆಗೆ ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಆಗಿತ್ತನ ಕೇಳಿ ಕೇಳಿಸಿ.